ಅಭಿಯಾನವನ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ದೇವೇಗೌಡರ ಮೂರನೇ ಕುಡಿ ಕುಮಾರಣ್ಣನವರ ಸುಪುತ್ರರು ಆದಂತ ನಿಖಿಲ್ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಅಭೂತಪೂರ್ವವಾದ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಏನು 50 ದಿವಸಗಳಿಂದ ನಿರಂತರವಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಪಕ್ಷದ ಉಳಿವಿಗಾಗಿ ಚಿರ ಯುವಕ ಬಹಳ ಧೈರ್ಯಶಾಲಿಯಾಗಿ ಕುಮಾರನ ಸುಪುತ್ರರಾಗಿ ಈ ರಾಜ್ಯವನ್ನ ಸುತ್ತಾ ಇದ್ದಾರೆ. ಹಿಂದೆ ಕುಮಾರಣ್ಣ ಅವರಿಗೆ ಏನು ಅಭೂತಪೂರ್ವವಾದ ಬೆಂಬಲ ದೊರೆತಿತ್ತು, ಅದೇ ಬೆಂಬಲ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದೊರೀತಾ ಇದೆ. ಕುಮಾರಣ್ಣನವರು ದೇವೇಗೌಡರ ನಾಯಕತ್ವವನ್ನ 46ನೇ ವಯಸ್ಸಿಗೆ ವಹಿಸಿಕೊಂಡು ಕೇವಲ ಯಾವುದೇ ಅನುಭವ ಇಲ್ಲದೆ 20 ತಿಂಗಳಿಗೆ ಮುಖ್ಯಮಂತ್ರಿಯಾಗಿ 20 ತಿಂಗಳು ಕೊಟ್ಟಂತ ಆಡಳಿತವನ್ನ ಇವತ್ತು ರಾಜ್ಯದ ಜನ ಮೂಲೆ ಮೂಲೆ ಮಾತಾಡ್ತಾರೆ. ಅಂತ ಸುಪುತ್ರರಾದಂತ ನಿಖಿಲ್ ಕುಮಾರಸ್ವಾಮಿ ಅವರು 3 ಸರಿ ಸೋತಿರುವವರು. ನಾವು ನೀವೆಲ್ಲ ಸೇರಿ ಅದೇ ಕುಮಾರಣ್ಣನವರು 46 ವರ್ಷಕ್ಕೆ ಏನು ಮುಖ್ಯಮಂತ್ರಿ ಆದ್ರು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾಡಬೇಕು. ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಪಕ್ಷದ ಯುವ ನಾಯಕ ಅವರನ್ನ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಮನಸಾರೆ ಏನು ಪ್ರೀತಿಸ್ತಾ ಇದ್ದೀರಾ, ಪ್ರೀತಿ ನಿರಂತರವಾಗಿ ಇರಲಿ ಅಂತ ಹೇಳಿ ನಾನಿವತ್ತು ವೇದಿಕೆಗೆ ಬರಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರ ನನ್ನ ಮತ್ತು ನನ್ನ ತಾವರೆಕೆರೆ ಹೋಬಳಿಯ ಎಲ್ಲ ಮುಖಂಡರ ಕಾರ್ಯಕರ್ತರ ಪರವಾಗಿ ಅವರಿಗೆ ಪುಷ್ಪಮಾಲಿಕೆಯನ್ನ ಅರ್ಪಿಸಬೇಕು ಮತ್ತೆ ನಾನು ಅವರಿಗೆ ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಜಿಲ್ಲೆಯ ಮಂಡ್ಯ ಜಿಲ್ಲೆಯ ಪಾಂಡವಪುರದ ಧೀಮಂತ ನಾಯಕರು, ಮಾಜಿ ಮಂತ್ರಿಗಳು ಆದಂತಹ ಸನ್ಮಾನ್ಯ ಪುಟ್ಟರಾಜಣ್ಣವ್ರನ್ನ ನಾನು ಈ ವೇದಿಕೆಗೆ ಸ್ವಾಗತಿಸ್ತೇನೆ. ಹಾಗೆ ಸಕಲೇಶಪುರದ ನಮ್ಮ ಪಕ್ಷದ ಮಾಜಿ ಅಧ್ಯಕ್ಷರು, ಮಾಜಿ ಶಾಸಕ.